Hi friends, welcome to Wonders for You Kannada. ಪ್ರಪಂಚದಲ್ಲಿ ಏರ್ಪೋರ್ಟ್ ಸೆಕ್ಯೂರಿಟಿ ಹೇಗೆ ಇರುತ್ತೆ ಅಂತ ಎಲ್ಲರಿಗೂ ಕೂಡ ಗೊತ್ತು. ಅದರಲ್ಲಂತೂ ವಿಮಾನ ಪ್ರಯಾಣಿಕರಿಗೆ ಅದರ ಅನುಭವ ಆಗಿರ್ತದೆ. ಈ ಕಾಲದ ಟೆಕ್ನಾಲಜಿ ಸೆಕ್ಯೂರಿಟಿಯನ್ನು ದಾಟಿ ಯಾರು ಕೂಡ ಮೋಸ ಮಾಡಲು ಸಾಧ್ಯವಿಲ್ಲ. ಆದರೆ ಕೆಲವು ಮಂದಿ ಇಲ್ಲಿಗಲ್ ಆಗಿ ಕೆಲವು ವಸ್ತುಗಳನ್ನು ಸಾಗಿಸ್ತಾರೆ, ಆದರೆ ಅದು ತಪ್ಪು. ಕೆಲವರು ಕೆಲ ಸಂಕಷ್ಟಗಳ ಮಧ್ಯೆ ಸಿಲುಕಿ ಹಣದ ಆಸೆಗಾಗಿ ಇಲ್ಲಿಗಲ್ ವಸ್ತುಗಳನ್ನು ಸಾಗಿಸಲು ಹೋಗಿ ಸಿಕ್ಕಿ ಹಾಕಿಕೊಳ್ತಾರೆ. ಈ ವಿಡಿಯೋದಲ್ಲಿ ಏರ್ಪೋರ್ಟ್ ಸೆಕ್ಯೂರಿಟಿ ಸಮಯದಲ್ಲಿ ಸಿಕ್ಕಿ ಬಿದ್ದ ಕೆಲವು ವಸ್ತುಗಳ ಬಗ್ಗೆ ನೋಡೋಣ. ಹಾಗಾದ್ರೆ ಈ ವಿಡಿಯೋವನ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದ್ರೆ ತಡ ಮಾಡೋದು ಬೇಡ, let's get in to start the video. Number one, humming bird inside underwear. ಇದನ್ನ ನಂಬಲು ಸ್ವಲ್ಪ ಕಷ್ಟ. ಹಮ್ಮಿಂಗ್ ಬರ್ಡ್ ಅನ್ನ ಮನುಷ್ಯ ತನ್ನ ಇನ್ನರ್ವೇರ್ನಲ್ಲಿ ಇಟ್ಟುಕೊಳ್ಳುವುದು ಸ್ವಲ್ಪ ಕಷ್ಟ. ಆದರೆ ಇಲ್ಲಿ ಒಬ್ಬ ತನ್ನ ಇನ್ನರ್ವೇರ್ನಲ್ಲಿ ಹನ್ನೆರಡು ಹಮ್ಮಿಂಗ್ ಬರ್ಡ್ ಅನ್ನ ಇಟ್ಟುಕೊಂಡಿದ್ದಾನೆ. ಏರ್ಪೋರ್ಟ್ನಲ್ಲಿ ಇವನ ಹಾವಭಾವ ವಿಚಿತ್ರವಾಗಿ ಕಂಡಾಗ ಏರ್ಪೋರ್ಟ್ ಅಫಿಷಿಯಲ್ಸ್ಗೆ ಅನುಮಾನ ಬಂದು ಇವನನ್ನ ಚೆಕ್ ಮಾಡಲು ಕರೆದುಕೊಂಡು ಹೋದ್ರು. ಇವನು ತನ್ನ ಇನ್ನರ್ವೇರ್ನಲ್ಲಿ ಒಂದು ಬಟ್ಟೆಯನ್ನ ಸುತ್ತಿ ಟೇಪ್ ಅಂಟಿಸಿ ಹನ್ನೆರಡು ಹಮ್ಮಿಂಗ್ ಬರ್ಡ್ ಅನ್ನ ಇಟ್ಟುಕೊಂಡಿದ್ದಾನೆ. ಈ ವಿಷಯ ಸೆಕ್ಯೂರಿಟಿ ಇನ್ಸ್ಪೆಕ್ಷನ್ಗೆ ತಿಳಿದ ನಂತರ ಈತನನ್ನ ಹಿಡಿದಿದ್ದಾರೆ. Number two, diamonds. ಎರಡ್ ಸಾವಿರದ ಹತ್ತರಲ್ಲಿ ಒಬ್ಬ ಮಹಿಳೆ ತನ್ನ ಹೊಟ್ಟೆಯ ಭಾಗದಲ್ಲಿ ಡೈಮಂಡ್ಸ್ ಅನ್ನ ಇಟ್ಟುಕೊಂಡು ಏರ್ಪೋರ್ಟ್ನಲ್ಲಿ ಬರ್ತಾಳೆ. ಇದೆಲ್ಲ ಹೇಗೆ ಸಾಧ್ಯ ಅಂದ್ರೆ ಒಂದಲ್ಲ ಎರಡಲ್ಲ ನಾಲ್ಕು ಲಕ್ಷ ಡಾಲರ್ನಷ್ಟು, ಅಂದ್ರೆ ಭಾರತದ ರೂಪಾಯಿಯಲ್ಲಿ ಎರಡು ಕಾಲು ಕೋಟಿ ಮೌಲ್ಯದ ಡೈಮಂಡ್ಸ್ ಅನ್ನ ಇಟ್ಟುಕೊಂಡಿದ್ದಾಳೆ. ಈಕೆ ಇಷ್ಟು ಡೈಮಂಡ್ ಅನ್ನ ಇಟ್ಟುಕೊಳ್ಳಲು ಬಹಳ ಕಷ್ಟಪಟ್ಟಿದ್ದಾಳೆ. ಅಂದ್ರೆ ಆ ರೀತಿ ಸಾಗಿಸಬೇಕು ಅಂದ್ರೆ ಯಾವ ರೀತಿ ಯೋಚನೆ ಮಾಡಿರ್ಬೇಕು ಗಮನಿಸಿ ನೋಡಿ. ಯಾಕಂದ್ರೆ ಅಷ್ಟೊಂದು ಡೈಮಂಡ್ಸ್ ಅನ್ನ ಸ್ಮಗಲ್ ಮಾಡಿದರೆ ಸಾಕಷ್ಟು ಹಣ ಸಂಪಾದಿಸಬಹುದೆಂದು ಈ ರೀತಿ ಮಾಡಿದ್ದಾಳೆ. ಆದರೆ ಏರ್ಪೋರ್ಟ್ ಸೆಕ್ಯೂರಿಟಿ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಾಳೆ. Number three, kids bag. Illegal ವಸ್ತುಗಳನ್ನ ಯಾರಾದರೂ ಮಕ್ಕಳ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಹೋಗುತ್ತಾರಾ? ಕಸ್ಟಮ್ಸ್ ಸೆಕ್ಯೂರಿಟಿಯನ್ನ ಯಾಮರಿಸಲು ಇಟ್ಟುಕೊಂಡು ಹೋಗುತ್ತಾರೆ. ಯಾಕಂದ್ರೆ ಬೇಬಿಗೆ ವೀಸಾ ಇರುವುದಿಲ್ಲ, ಹಾಗಾಗಿ ಇದನ್ನ ಯಾರು ಕೂಡ ಚೆಕ್ ಮಾಡುವುದಿಲ್ಲವೆಂದು ಈ ರೀತಿ ಮಾಡುತ್ತಾರೆ. ನಂತರ ಬೇಬಿ ಇದ್ದ ಬ್ಯಾಗ್ನಲ್ಲಿ ಇಲ್ಲಿಗಲ್ ವಸ್ತುಗಳು ಸಿಕ್ಕಿ ಬಿದ್ದಾಗ ಇವರ ಉತ್ತರ ಸಿಲ್ಲಿಯಾಗಿರುತ್ತೆ ಮತ್ತು ಕೆಲವು ಇಲ್ಲಿಗಲ್ ವಸ್ತುಗಳಿಂದ ಮಕ್ಕಳಿಗೂ ಕೂಡ ಹಾನಿಯಾಗಬಹುದು. Number four, cocaine. Cocaine ಎಂಥ ಮಾದಕ ವಸ್ತು ಇಲ್ಲಿಗಲ್ ವಸ್ತು ಅಂತ ಎಲ್ಲರಿಗೂ ಕೂಡ ಗೊತ್ತು.
ಹಣ ಸಂಪಾದನೆ ಮಾಡುವುದಕ್ಕೆ ಕೆಲವರು ಏನು ಬೇಕಾದರೂ ಮಾಡ್ತಾರೆ. ಅದರಲ್ಲೂ ಕೂಡ ಮಹಿಳೆಯರು ಇದ್ದಾರೆ. ಒಬ್ಬ ಮಹಿಳೆ ಹಣ ಸಂಪಾದಿಸಲು ಕೊಕೈನ್ ಅನ್ನ ಸ್ಮಗ್ಲಿಂಗ್ ಮಾಡಿದ್ದಾಳೆ. ಈ ಮಹಿಳೆ ಸೆಕ್ಯೂರಿಟಿಯನ್ನ ಮೋಸ ಮಾಡಲು ಕೆಲವು ಕ್ರಿಯೇಟಿವ್ ತಂತ್ರಗಳನ್ನ ಬಳಸಿದ್ದಾಳೆ ಮತ್ತು ಮೂರು ಕಿಲೋ ಕೊಕೈನ್ ಅನ್ನ ತನ್ನ ಬ್ರೆಸ್ಟ್ನಲ್ಲಿ ಇಟ್ಟುಕೊಂಡು ಸಾಗಿಸಿದ್ದಾಳೆ. ಆದರೆ ಏರ್ಪೋರ್ಟ್ ಸೆಕ್ಯೂರಿಟಿಯನ್ನ ಯಾಮರಿಸಿ ತೆಗೆದುಕೊಂಡು ಹೋಗುವುದು ಅಸಾಧ್ಯ. ಏರ್ಪೋರ್ಟ್ ಚೆಕಿಂಗ್ ಸಮಯದಲ್ಲಿ ಈ ಮಹಿಳೆ ಸಿಕ್ಕಿಬಿದ್ದಿದ್ದಾಳೆ. ಸಿಕ್ಕಿ ಹಾಕಿಕೊಂಡಾಗ ಏನೇ ಡ್ರಾಮಾ ಮಾಡಿದರೂ ಉಪಯೋಗವಿಲ್ಲ. ನಂತರ ಈ ಮಹಿಳೆಗೆ ಇದರಿಂದ ಬ್ರೆಸ್ಟ್ ಇನ್ಫೆಕ್ಷನ್ ಕೂಡ ಆಗಿದೆ. ಆಗ ಕೊಕೈನ್ ಅನ್ನ ಸೀಸ್ ಮಾಡಿ ಈ ಮಹಿಳೆಗೆ ನಾಲ್ಕು ತಿಂಗಳು ಜೈಲು ಶಿಕ್ಷೆಯನ್ನ ವಿಧಿಸಿದ್ದಾರೆ. Number five, skirt filled with fishes. ಪ್ರತಿದಿನದಂತೆ ಆ ದಿನವೂ ಕೂಡ ಮೆಲ್ಬೋರ್ನ್ ಏರ್ಪೋರ್ಟ್ನಲ್ಲಿ ವಸ್ತುಗಳನ್ನು ಕೊಂಡೊಯ್ತಾ ಇದ್ದರು. ಸೆಕ್ಯೂರಿಟಿ ಪ್ರತಿಯೊಬ್ಬರನ್ನು ಚೆಕ್ ಮಾಡ್ತಾ ಇದ್ದರು. ಅಕಸ್ಮಾತಾಗಿ ಒಬ್ಬ ಮಹಿಳೆ ಸಿಕ್ಕಿಬಿದ್ದಿದ್ದಾಳೆ. ಅವಳು ವಿಚಿತ್ರವಾಗಿ ನಡೆಯುವುದನ್ನು ಗಮನಿಸಿ ಒಬ್ಬ ಸೆಕ್ಯೂರಿಟಿ ಅವಳನ್ನ ಹಿಡಿದಿದ್ದಾರೆ. ಅವಳು ಹಾಕಿಕೊಂಡಿದ್ದ ಸ್ಕರ್ಟ್ ಸ್ವಲ್ಪ ವಿಚಿತ್ರವಾಗಿಯೇ ಇತ್ತು. ಸೆಕ್ಯೂರಿಟಿ ಆಕೆಯನ್ನ ಪ್ರಶ್ನಿಸಿ ಚೆಕ್ ಮಾಡಿದಾಗ ಐವತ್ತೊಂದು ಟ್ರಾಪಿಕಲ್ ಫಿಶ್ ಅದು ಫಿಫ್ಟೀನ್ ವಾಟರ್ ಫಿಲ್ಡ್ ಕವರ್ನಲ್ಲಿ ಕಂಡು ಬಂದಿದೆ. ಇದನ್ನ ಸೀಸ್ ಮಾಡಿದ್ದಾರೆ. Number six, tiger cub. Thailand ಏರ್ಪೋರ್ಟ್ನಲ್ಲಿ ಒಬ್ಬ ಮಹಿಳೆ ಅನುಮಾನಾಸ್ಪದವಾಗಿ ಆಕೆಯ ಬ್ಯಾಗನ್ನು ಚೆಕ್ ಮಾಡಿದಾಗ ಅದರಲ್ಲಿ ಸ್ಟಫ್ಡ್ ಟಾಯ್ಸ್ ಸಿಕ್ಕಿಬಿದ್ದಿದೆ. ಇದನ್ನು ನೋಡಿದಾಗ ಅಧಿಕಾರಿಗಳು ಕೂಡ ಶಾಕ್ ಆಗ್ತಾರೆ. ಅದರಲ್ಲಿ ಒಂದು ಟೈಗರ್ ಕಬ್ ಇದೆ. ಇದಕ್ಕೆ ಫುಡ್ ಡ್ರಗ್ ನೀಡಿ ಥೈಲ್ಯಾಂಡ್ನಿಂದ ಇರಾಕ್ಗೆ ಹೋಗಿ ಹಣವನ್ನ ಸಂಪಾದಿಸಲು ಈ ರೀತಿ ಮಾಡಿರ್ತಾಳೆ. ನಂತರ ಆಕೆಗೆ ನಾಲ್ಕು ತಿಂಗಳು ಜೈಲು ಶಿಕ್ಷೆಯನ್ನ ವಿಧಿಸ್ತಾರೆ. Number seven, dead body. ಕೆಲವರು ಹಣಕ್ಕಾಗಿ ಹಣ ಸಂಪಾದಿಸಲು ವಿಚಿತ್ರವಾದ ಕೆಲಸಗಳನ್ನ ಮಾಡ್ತಾರೆ. ಡೆಡ್ ಬಾಡಿಯನ್ನ ವಿಮಾನದಲ್ಲಿ ತೆಗೆದುಕೊಂಡು ಹೋಗಲು ಯಾರಾದರೂ ಪ್ರಯತ್ನಿಸುತ್ತಾರಾ ಅಥವಾ ಆಲೋಚಿಸ್ತಾರಾ? ಇಲ್ಲಿ ಒಬ್ಬರು ಅದನ್ನ ಆಲೋಚಿಸುವುದಲ್ಲದೆ ಅದನ್ನ ಪ್ರಯತ್ನ ಕೂಡ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ಒಬ್ಬ ಮಹಿಳೆ ತನ್ನ ಸೋದರ ಸಂಬಂಧಿಯ ಡೆಡ್ ಬಾಡಿಯನ್ನ ವೀಲ್ ಚೇರ್ನಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಯಾಕಂದ್ರೆ ವೀಲ್ ಚೇರ್ನಲ್ಲಿ ಬದುಕಿದ್ದಾರಾ ಸತ್ತು ಹೋಗಿದ್ದಾರಾ ಅಂತ ತಿಳಿಯೋದು ಕಷ್ಟ. ಅನುಮಾನ ಬಂದು ಪರಿಶೀಲಿಸಿದಾಗ ಆ ಮಹಿಳೆ ಸಿಕ್ಕಿ ಬಿದ್ದಿದ್ದಾಳೆ. Number eight, human eye balls. ಒಂದು ಬಾರಿ ಒಬ್ಬ ಪ್ಯಾಸೆಂಜರ್ ಹ್ಯೂಮನ್ I balls ಜೊತೆ ಸಿಕ್ಕಿ ಬಿದ್ದಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ಲಂಡನ್ನಿನ ಸ್ಟಾನ್ಸ್ಟೆಡ್ ಏರ್ಪೋರ್ಟ್ನಲ್ಲಿ ಸೆಕ್ಯೂರಿಟಿ ಪ್ಯಾಸೆಂಜರ್ ಬ್ಯಾಗ್ನ ಚೆಕ್ ಮಾಡಿದಾಗ ಅದರಲ್ಲಿ ಹ್ಯೂಮನ್ I balls ಇರುವುದನ್ನ ಪತ್ತೆ ಹಿಡಿದಿದ್ದಾರೆ. ಇದು ಒಂದು ಗ್ಲಾಸ್ ಬಾಕ್ಸ್ನಲ್ಲಿ ಐ ಬಾಲ್ಸ್ ಅನ್ನ ಇಟ್ಟಿದ್ದಾರೆ. ಆದ್ರೆ ಈ I balls ಅನ್ನ ಯಾವುದಕ್ಕಾಗಿ ತೆಗೆದುಕೊಂಡು ಹೋಗುತ್ತಿದ್ದಾರೆ, ಏನು ಮಾಡುವುದಕ್ಕೆ ಅಂತ ಯಾರಿಗೂ ಕೂಡ ಗೊತ್ತಾಗಲಿಲ್ಲ.
Number nine, sea heads. ಎರಡ್ ಸಾವಿರದ ನಾಲ್ಕರಲ್ಲಿ ಬೋಸ್ಟನ್ ಏರ್ಪೋರ್ಟ್ನ ಒಬ್ಬ ವ್ಯಕ್ತಿ ಬ್ಯಾಗ್ನಲ್ಲಿ ಸ್ಕ್ಯಾನ್ ಮಾಡಿದಾಗ ಕಟ್ ಮಾಡಿದ ಸೀಲ್ ಪ್ರಾಣಿಯ ತಲೆ ಇದೆ. ಇದನ್ನು ಪ್ರಶ್ನಿಸಿದಾಗ ಆತ ಬಯಾಲಜಿ ಪ್ರೊಫೆಸರ್, ಆತನಿಗೆ ಸತ್ತು ಹೋದ ಸೀಲ್ಸ್ನ ತಲೆ ದೊರಕಿದೆ, ಅದಕ್ಕಾಗಿ ಅದರ ತಲೆಯನ್ನ ಕಟ್ ಮಾಡಿ ಇಟ್ಟುಕೊಂಡು ಸ್ಟಡಿ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಒಂದು ಜೀವಿಯನ್ನ ಪರ್ಮಿಷನ್ ಇಲ್ಲದೆ ವಿಮಾನದಲ್ಲಿ ಬೇರೆ ಕಡೆ ಕೊಂಡೊಯ್ಯುವುದು ತಪ್ಪು. ಅದು ಎಜುಕೇಶನ್ ಪರ್ಪಸ್ ಆಗಿರ್ಬೋದು, ಬೇರೆ ಯಾವುದಕ್ಕಾದರೂ ಆಗಿರ್ಬೋದು. ಈ ರೀತಿ ಮಾಡಿದರೆ ದಂಡವನ್ನು ಕೂಡ ಹಾಕುತ್ತಾರೆ. Number ten, gold biscuits in shirts. Gold biscuit smuggle ನಾವು ಸಿನಿಮಾದಲ್ಲಿ ನೋಡಿರ್ತೇವೆ. ಅತಿ ಹೆಚ್ಚು ರವಾನೆ ಈ ಗೋಲ್ಡ್ ಬಿಸ್ಕೆಟ್ ಇದರಿಂದಲೇ. ಅತಿ ಹೆಚ್ಚು ಹಣವನ್ನ ಸಂಪಾದಿಸಬಹುದು ಎಂದು ಒಬ್ಬ ವ್ಯಕ್ತಿ ಗೋಲ್ಡ್ ಬಿಸ್ಕೆಟ್ ಅನ್ನ ತನ್ನ ಶರ್ಟ್ ಜೇಬಿನಲ್ಲಿ ಇಟ್ಟುಕೊಂಡು ಸೆಕ್ಯೂರಿಟಿಯನ್ನ ದಾಟಿ ಹೋಗಲು ಪ್ರಯತ್ನಿಸಿದನು. ಆದರೆ ಅನುಮಾನಾಸ್ಪದವಾಗಿ ಬಾಂಗ್ಲಾದೇಶ್ ಏರ್ಪೋರ್ಟ್ನಲ್ಲಿ ಈತನನ್ನ ಹಿಡಿದಿದ್ದಾರೆ. ಆತನ ಶೂನಲ್ಲಿ ಗೋಲ್ಡ್ ಅನ್ನ ಇಟ್ಟುಕೊಂಡಿದ್ದಾನೆ. ಇದು ಮಾತ್ರವಲ್ಲ, ಇವನ ಹತ್ತಿರ ಎರಡು ಪಾಯಿಂಟ್ ಐದು ಕಿಲೋ ಗೋಲ್ಡ್ ಸಿಕ್ಕಿಬಿದ್ದಿದೆ. ಇದು ಮಾತ್ರವಲ್ಲ, ರೈಲಿನಲ್ಲಿ, ಬಸ್ಸಿನಲ್ಲಿ, ಸಮುದ್ರ ಮಾರ್ಗದಲ್ಲಿ ಈ ರೀತಿ ಮಾಡ್ತಾರೆ. ರಷ್ಯಾ ಕಸ್ಟಮ್ ಈ ರೀತಿಯ ಒಂದು ಕೇಸನ್ನ ಹಿಡಿದಿಟ್ಟಿದ್ದಾರೆ. ಅದೇ ಕೆಲವು ಸ್ಮಗ್ಲರ್ಸ್ ಬಾರ್ಡರ್ ದಾಟುವ ಟ್ರೈನ್ನಲ್ಲಿ ಸಿಗರೇಟ್ ಸಾಗಿಸಲು ಪ್ರಯತ್ನಿಸಿದ್ದಾರೆ. ಒಂದಲ್ಲ, ಎರಡಲ್ಲ, ಐದಲ್ಲ, ಎರಡು ಸಾವಿರ ಪ್ಯಾಕ್ನ ಮರದ ದಿಮ್ಮಿಯಲ್ಲಿ ಇಟ್ಟು ಗೊತ್ತಾಗದೆ ಸಾಗಿಸಿದ್ದಾರೆ. ಆದರೆ ಆಫೀಸರ್ಸ್ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಹೀಗೆ ಮೆಕ್ಸಿಕೋ ಪೊಲೀಸ್ ಒಬ್ಬ ಮಹಿಳೆಯನ್ನ ಅರೆಸ್ಟ್ ಮಾಡಿದ್ದಾರೆ. ಆಕೆ ತನ್ನ ಬಾಯ್ ಫ್ರೆಂಡ್ ಅನ್ನ ಜೈಲಿನಿಂದ ಪಾರು ಮಾಡಲು ಒಂದು ಬ್ಯಾಗ್ನಲ್ಲಿ ಆತನನ್ನ ಸಾಗಿಸಿದ್ದಾಳೆ. ಆದರೆ ಆಫೀಸರ್ಸ್ಗೆ ಅನುಮಾನ ಬಂದು ಚೆಕ್ ಮಾಡಿದಾಗ ಸಿಕ್ಕಿ ಬಿದ್ದಿದ್ದಾಳೆ. ಈಕೆಯ ಬಾಯ್ ಫ್ರೆಂಡ್ ತನ್ನ ಬ್ಯಾಗ್ನಲ್ಲಿ ಪೂರ್ತಿಯಾಗಿ ಮಡಚಿಕೊಂಡ ರೀತಿಯಲ್ಲಿ ಕೂತಿದ್ದಾನೆ. ನಂತರ ಇಬ್ಬರನ್ನು ಕೂಡ ಬೇರೆ ಬೇರೆ ಜೈಲಿಗೆ ಹಾಕಿದ್ದಾರೆ. ಇದೇ ರೀತಿ ಪ್ರಪಂಚದಲ್ಲಿ ಅದೆಷ್ಟೋ ವಿಷಯಗಳು ನಡೆಯುತ್ತಾ ಇರುತ್ತವೆ. ಇರ್ಲಿ. ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.